ಹಾಯ್ ಆಲ್, ನಾನಿವತ್ತು ಬೇಳೆ ಸಾರು ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡೋವಂಥದ್ದು, ಬೇಗನೂ ಮಾಡ್ಕೊಳ್ಳೋವಂಥದ್ದು. ಈ ಸಾಂಬಾರನ್ನ ನಾವು ಇಡ್ಲಿ ಜೊತೆಗೆ ಅನ್ನದ ಜೊತೆಲಿ ತುಂಬ ಚೆನ್ನಾಗಿರುತ್ತೆ. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋದು. ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ. ನೋಡಿ, ನಾನಿಲ್ಲೊಂದು ಕುಕ್ಕರ್ಗೆ ಮೊದಲಿಗೆ ಒಂದು ಕಪ್ ಆಗೋಷ್ಟು ಬೇಳೆನ ಹಾಕ್ಕೊತಾ ಇದ್ದೀನಿ. ಫಸ್ಟ್ ಇದನ್ನು ತೊಳ್ಕೊಬೇಕಾಗತ್ತೆ ಚೆನ್ನಾಗಿ, ಇದರಲ್ಲಿರೋ ಧೂಳೆಲ್ಲ ಹೋದರೆ ಬೇಗ ಬೇಯುತ್ತೆ. ನೋಡಿ, ಈ ಥರ ತೊಳೆದಿದ್ದೀನಿ. ಇದಕ್ಕೆ ನಾನಿವಾಗ ಒಂದು ಚಿಟಿಕೆ ಅರಿಶಿನ ಸೇರಿಸ್ಕೊತೀನಿ. ನೋಡಿ, ಹಾಗೆ ಇಲ್ಲಿ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಂಥ ಎರಡು ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ. ನಾನಿವತ್ತು ನಾಲ್ಕು ಜನಕ್ಕಾಗೋಷ್ಟು ಸಾಂಬಾರು ಮಾಡ್ತಾ ಇರುವಂಥದ್ದು ಬೇಳೆ ಸಾಂಬಾರು. ಹಾಗೆ ಇದಕ್ಕೆ ನಾವು ಮನೇಲೇ ಮಾಡ್ಕೊತೀವಲ್ಲ ಸಾರಿನ ಹುಡಿ, ಅದನ್ನು ಒಂದೂವರೆ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಬೇಳೆ ಸಾರಿಗೆ ಅಂತ ಸಪ್ರೇಟ್ ಮಾಡ್ತೀವಲ್ಲ, ಅದನ್ನೇ ಇಲ್ಲಿ ಬಳಸ್ತಾ ಇರುವಂಥದ್ದು. ಮತ್ತು ಇದಕ್ಕೆ ಬೇಳೆ ಮುಳುಗುವಷ್ಟು ಬೇಯೋಷ್ಟು ನೀರನ್ನ ನಾನು ಇದ್ರ ಜೊತೆಲಿ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಬೇಯಬೇಕಾಗತ್ತೆ. ನಾನು ಯೂಸ್ ಮಾಡೋ ಬೇಳೆ ಬಂದು ಸಾವಯವ, ಹಂಗಾಗಿ ಇದು ನಾಲ್ಕು ವಿಷಲ್ ತೊಗೊಳುತ್ತೆ. ಸ್ವಲ್ಪ ನಿಧಾನ ಬೇಯೋದು, ನಾಲ್ಕು ವಿಷಲ್ ತೊಗೊಳುತ್ತೆ. ನೀವು ನಾರ್ಮಲಾಗಿ ಬೇಳೆ ಬೇಯಿಸೋದಾದರೆ ಎರಡು ವಿಷಲ್ಗೆ ಸಾಕಾಗುತ್ತೆ. ಚೆನ್ನಾಗಿ ಬೆಂದಿದ್ದರೆ ರುಚಿನೂ ಇದ್ರ ರಸ ಎಲ್ಲ ಬೇಳೆ ಕಟ್ಟಿಬಿಟ್ಟಿರುತ್ತಲ್ಲ, ಚೆನ್ನಾಗಿರುತ್ತೆ. ನೋಡಿ, ಇದು ನಾನು ವಿಷಲ್ ಕೂಗಿಸ್ಕೊಂಡು ಬರ್ತೀನಿ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ಒಂದು ಕಡಿಯೋ ಮಂತಲ್ಲಿ ನಾವು ಮಜ್ಜಿಗೆ ಕಡಿತೀವಲ್ಲ ಮಂತು, ಅದಾದರೂ ಸರಿ ಈ ಥರದ್ದಾದರೂ ಸರಿ, ಒಂದು ಸರಿ ಚೆನ್ನಾಗಿ ಕಡ್ಕೊಂಬಿಡ್ಬೇಕಾಗತ್ತೆ. ಮತ್ತೇನಾದರೂ ಬೇಳೆಗಳಿತ್ತು ಅಂದರೆ ಚೆನ್ನಾಗಿ ಮಸ್ತೋಗಲಿ ಅಂತ ಹೇಳಿ ಚೆನ್ನಾಗಿ ಮಸಿಬೇಕಾಯ್ತೈತೆ ಇದನ್ನು. ನೋಡಿ, ಈ ರೀತಿ ಚೆನ್ನಾಗಿ ಮಸ್ಕೊಂಡಾಗ ಇವಾಗ ಗಟ್ಟಿಗೆ ತೆಳ ಇರುತ್ತಲ್ಲ, ತೆಳ್ಳಗ ಅಂದರೆ ತೆಳ್ಳಗಿರೋ ಸ್ವಲ್ಪ ಗಟ್ಟಿಗಾಗಿರುತ್ತೆ, ನಾವು ಅವಾಗ ನೀರು ಸೇರಿಸ್ಕೋಬೋದು. ನೋಡಿ, ಇವಾಗ ಅದು ರೆಡಿಯಾಗಿದೆ. ಇಲ್ಲಿ ನಾನು ಒಂದು ಬಟ್ಲು ಇಟ್ಕೊಂಡು ಎಣ್ಣೆ ಹಾಕಿ ಬಿಸಿ ಮಾಡಿ ಇಟ್ಟಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ, ಜೊತೆಗೆ ಜೀರಿಗೆನೂ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಹಾಗೆ ಕರ್ಬೇವಿನ ಸೊಪ್ಪು ಒಂದು ಹತ್ತು ಎಸ್ಲು ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಮುರಿದಿರೋವಂಥ ಎರಡು ಒಣಮೆಣ್ಸಿನ್ಕಾಯಿನ ನಾನು ಇದ್ರ ಜೊತೆಯಲ್ಲೇ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಜೊತೆಗೆ ಇಂಗು ಕೂಡ ಸೇರಿಸ್ಕೊತಾ ಇದ್ದೀನಿ. ಇಂಗು ಹಾಕೋದ್ರಿಂದ ರುಚಿ ಮತ್ತು ಜೀರ್ಣ ಎರಡೂ ಆಗುತ್ತೆ, ಚೆನ್ನಾಗಿರುತ್ತೆ. ಈಗ ಒಂದು ಸರಿ ಚೆನ್ನಾಗಿ ಇದನ್ನು ಎಲ್ಲ ಹುರ್ಕೊಂಬಿಡೋಣ. ತುಂಬ ಚೆನ್ನಾಗಾಗತ್ತೆ, ಬೇಗನೂ ಆಗುತ್ತೆ. ಒಂದು ಕಡೆ ಅನ್ನಕ್ಕೆ ಇಟ್ಕೊಂಡು ಇನ್ನೊಂದು ಕಡೆ ಈ ಸಾಂಬಾರು ಮಾಡಿಕೊಂಡು ಒಂದು ಹಪ್ಳ ಹಾಕಿದ್ರೆ ಮಧ್ಯಾಹ್ನದ ಅಡುಗೆ ಅಂತೂ ಬೇಗ ಆಗುತ್ತೆ. ನೋಡಿ, ಇವಾಗ ಒಗ್ಗರಣೆ ರೆಡಿಯಾಗಿದೆ. ಬೆಂದಂಥ ಬೆ ಮಸ್ತಂಥ ಬೇಳೆನೂ ಇದ್ರ ಜೊತೆಗೆ ಸೇರಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನ ನಾನು ಇದ್ರ ಜೊತೆಯಲ್ಲಿ ಎತ್ಕೊತಾ ಇದ್ದೀನಿ. ಮೊದಲಿಗೆ ನಾನು ಯಾವಾಗಲೂ ಉಪ್ಪು ಹಾಕಿಲ್ಲ ಬೇಳೆ ಬೇಯಬೇಕಾದ್ರೂ, ಹಾಗಾಗಿ ಇವಾಗಲೇ ನಾನು ಉಪ್ಪು ಸೇರಿಸ್ಕೊಳ್ಳೋದು. ಮೊದಲಿಗೆ ಬೇಳೆ ಹಾಕ್ಬಿಟ್ಟು ಬೇಳೆ ಜೊತೆಗೆ ಉಪ್ಪು ಹಾಕ್ಬಿಟ್ರೆ ಬೇಳೆ ಬೇಗ ಬೇಯೋದಿಲ್ಲ, ಹಂಗಾಗಿ ನಾನು ಅವಾಗ ಉಪ್ಪು ಹಾಕಲ್ಲ ಯಾವಾಗ್ಲೂ, ಆಮೇಲೆ ಹಾಕ್ಕೊಳ್ಳೋದು. ಈಗ ನೀರೆಲ್ಲ ಸೇರಿಸಾದ್ಮೇಲೆ ಉಪ್ಪು ಹಾಕ್ಕೊತಾ ಇದ್ದೀನಿ. ನೋಡಿ, ಇಷ್ಟೇ. ಇನ್ನೊಂದು ಸರಿ ಇದನ್ನು ನೀಟಾಗಿ ತಿರುಗಿಸ್ಕೊಂಬಿಟ್ರೆ ಇದು ಕುದಿಯೋದಕ್ಕೆ ಬಿಟ್ಟರೆ ಆಯಿತು. ನೋಡೋದೆಲ್ಲ ತುಂಬ ಸುಲಭವಾಗಿ ಮಾಡ್ಕೊಳ್ಳೋ ಅಂಥ ಬೇಳೆ ಸಾಂಬಾರನ್ನ.
ತುಂಬ ಬೇಗನೂ ಆಗುತ್ತೆ. ನೀವು ನಿಮ್ಮ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತೇಳಿ ತಿಳಿಸಿ. ತುಂಬ ಇಷ್ಟ ಆಯಿತು ಅಂದರೆ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ನೋಡಿ, ಇದೇ ಥರ ತುಂಬ ಸುಲಭವಾಗಿ ಮಾಡುವಂಥ ಸಾರು ಮತ್ತು ಪಲ್ಯಗಳನ್ನೆಲ್ಲ ನಾನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನೆಲ್ಲ ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ಹಾಗಾಗಿ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ನೋಡಲ್ಲ, ಈಗ ಸಾಂಬಾರು ಬೇಯ್ತಾ ಇದೆ, ತುಂಬ ಘಮ ಚೆನ್ನಾಗಿದೆ. ಇದಕ್ಕಂತೂ ಇಡ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಡ್ಲಿ ಮತ್ತು ಅನ್ನ, ಅನ್ನದ ಮೇಲೆ ಒಂಚೂರು ತುಪ್ಪ ಈ ಸಾರು ಹಾಕ್ಬಿಟ್ಟು ಜೊತೇಲಿ ಒಂದು ಹಪ್ಪಳ ಇದ್ದರೆ ಸಂಪೂರ್ಣವಾದಂಥ ಊಟ ಆಗುತ್ತೆ. ತುಂಬ ಖಾರನೂ ಇರೋದಿಲ್ಲ, ತುಂಬ ಇದು ಹೋಗಿಲ್ಲ, ರಸಮ್ ಥರನೇ ಇದನ್ನು ಮಾಡ್ಕೊಳ್ಳೋ ಅಂಥದ್ದು. ನೀವು ನಿಮ್ಮ ಮನೆಯಲ್ಲಿ ಇದೇ ಥರ ಟ್ರೈ ಮಾಡಿ ಅಂತೇಳಿ ಕೇಳ್ಕೊತೀನಿ. ನೋಡಿ, ಈಗ ಒಂದು ಕುದಿ ಬಂದಿದೆ, ಯಾಕೆಂದರೆ ಈಗ ಆಲ್ರೆಡಿ ಬೆಂದಿರೋದ್ರಿಂದ ಒಗ್ಗರಣೆ ಕೊಟ್ಟು ಒಂದು ಸ್ವಲ್ಪ ನೀರು ಹಾಕಿರೋದ್ರಿಂದ ಒಂದು ಕುದಿ ಬಂದರೆ ಸಾಕು. ನೋಡಿದ್ರಲ್ಲ, ಇಷ್ಟೇ ತುಂಬ ಸುಲಭವಾಗಿ ಮಾಡುವಂತಹ ಬೇಳೆ ಸಾರು. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್.